ದೀದಿಯರ ಜೊತೆ ಬಂದು ಒಂದು ಫೋಟೋ ತೆಗೆಸಿಕೊಂಡ ನಮ್ಮ ಡ್ರೋನ್ ಪ್ರತಾಪ್. ಹೌದು, ಇಲ್ಲಿ ಸಿರಿಯವರು ನಮ್ರತಾ ಹಾಗೂ ಸಂಗೀತ ಅವರ ಜೊತೆ ಫೋಟೋ ತೆಗೆಸ್ಕೊಂಡಿರುವಂಥ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹೌದು, ಈ ಫೋಟೋ ಈಗ ಡ್ರೋನ್ ಪ್ರತಾಪ್ ಫ್ಯಾನ್ ಪೇಜಲ್ಲಿ ಮಾಡಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಫ್ಯಾನ್ ಪೇಜಲ್ಲಿ ದೀದಿಯರ ಜೊತೆ ಅಂತ ಹೇಳಿ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದರಲ್ಲಿ ಎಡಿಟ್ ಮಾಡಿರೋದು ಸಿರಿಯವರ ಫೋಟೋ ಮತ್ತು ನಮ್ರತಾ ಹಾಗೂ ಸಂಗೀತ, ಈ ಮೂವರ ದೀದಿಯರ ತಮ್ಮ ಅಂತ ಹೇಳಿ ಡ್ರೋನ್ ಪ್ರತಾಪ್ ಫ್ಯಾನ್ ಪೇಜ್ಗಳಲ್ಲಿ ಇದನ್ನು ಅಪ್ಲೋಡ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆದರೆ ವಿಷಯ ಏನಂದರೆ, ಡ್ರೋನ್ ಪ್ರತಾಪನ ಹೊರಗೆ ಬಂದ ಮೇಲೆ ಈ ಫೋಟೋದಲ್ಲಿ ಇರೋ ರೀತಿಯಲ್ಲಿ ಸಂಗೀತ ಮಾತ್ರ ಮೀಟ್ ಆಗಿರೋದು, ಅದು ಒಮ್ಮೆ ಮಾತ್ರ. ಅದು ಬಿಟ್ಟರೆ ನಮ್ರತಾ ಅಂತೂ ಯಾವತ್ತಿಗೂ ಮೀಟ್ ಆಗೋದು ಇಲ್ಲ. ನಾನು ಒಂದು ಮೀಟ್ ಆಗೋ ಇಷ್ಟಪಡೆದಂಥ ವ್ಯಕ್ತಿ ಅಂದರೆ ಅದು ಡ್ರೋನ್ ಪ್ರತಾಪ್ ಅಂತ ಒಂದು ಇಂಟರ್ವ್ಯೂ ಕೂಡ ಹೇಳ್ಕೊಂಡಿದ್ರು. ಇನ್ನು ಸಿರಿಯವರು ಕೂಡ ಅಷ್ಟೇ, ಬಿಗ್ ಬಾಸ್ ಮನೆಯೊಳಗೆ ಸಿಕ್ಕಿರೋದು ಬಿಟ್ಟು ಹೊರಗಡೆ ಬಂದ ನಂತರ ಡ್ರೋನ್ ಪ್ರತಾಪ್ ಮತ್ತು ಸಿರಿಯವರು ಎಲ್ಲೂ ಕೂಡ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿರೋದು ಎಲ್ಲೂ ಕೂಡ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಸಿರಿಯವರು ಕೂಡ ಭೇಟಿ ಆಗಿಲ್ಲ ಅಂತ ಹೇಳಲಾಗ್ತದೆ. ಹಾಗಾದರೆ ಈ ಫೋಟೋ ನೋಡಿ ನಿಮಗೆ ಅನ್ನಿಸ್ತು, ರಿಯಲ್ ಲೈಫಲ್ಲಿ ಹೀಗೆ ಭೇಟಿ ಆಗಬೇಕಾ ಬೇಡವಾ?